ನೈಮಿಷಾರಣ್ಯವಾಸಿಗಳಾದ ಋಷಿಗಳು ಒಟ್ಟಾಗಿ ಒಂದು ಕಡೆ ಸಭೆ ಸೇರಿ ಪುರಾಣಿಕನಾದ ಸೂತಮಹಾಮುನಿಯನ್ನು ಕುರಿತು ಹೀಗೆ ಹೇಳಿದರು. ಎಲೈ ಸೂತ ಮಹರ್ಷಿಯೇ, ಲೋಕದಲ್ಲಿ ಸಂಸಾರಿಗಳಾದ ಜನಗಳಿಗೆ ವ್ಯವಹಾರ ಕ್ರಮದಲ್ಲಿ ಬರತಕ್ಕ ಕಷ್ಟಗಳನ್ನು, ಕೆಲಸ ಕಾರ್ಯಗಳನ್ನು ಸಾಧಿಸುವಾಗ ಉಂಟಾಗುವ ತೊಂದರೆಗಳನ್ನು ಹೇಗೆ ಪರಿಹರಿಸಿಕೊಳ್ಳಬಹುದು? ಅಲ್ಲದೆ ಗೃಹಸ್ಥ ಧರ್ಮನಿರತರಾದವರು ಧನಸಂಪನ್ನರಾಗಿ ಪುತ್ರ ಪೌತ್ರಾದಿಗಳಿಂದ ಕೂಡಿ ಸುಖದಿಂದ ನಿರ್ವಿಘ್ನವಾಗಿ ತಮ್ಮ ಶತ್ರುಗಳನ್ನು ಜಯಿಸಿ ಅಜೇಯರಾಗಿ ಬಾಳಲು ಏನು ಮಾಡಬೇಕು? ಅದು ಅಲ್ಲದೆ ವಿದ್ಯಾರಂಭದಲ್ಲಿಯೂ ವಿವಾಹೋಪನಯಗಳಲ್ಲಿಯೂ ಬರುವ ವಿಘ್ನ ಪರಂಪರೆಗಳನ್ನು ದಾಟುವ ನಿಮಿತ್ತವಾಗಿ ಯಾವ ದೇವರನ್ನು ಪೂಜಿಸಬೇಕು? ಇದೆಲ್ಲವನ್ನು ಸರ್ವಜ್ಞನಾದ ನೀವು ನಮಗೆ ವಿಸ್ತಾರವಾಗಿ ಹೇಳಬೇಕೆಂದು ಪ್ರಶ್ನೆ ಮಾಡಲು ಸೂತ ಮಹಾಮುನಿಯು ಆ ಋಷಿಗಳನ್ನು ಕುರಿತು, ಎಲೈ ಋಷಿಗಳಿರ, ಸಾವಧಾನವಾಗಿ ಕೇಳುವವರಾಗಿ ನೀವು ಕೇಳಿದ ವಿಚಾರದಲ್ಲಿ ಪೂರ್ವದಲ್ಲಿ ಪ್ರತ್ಯಕ್ಷವಾಗಿ ನಡೆದ ಒಂದು ವಿಷಯವನ್ನು ನಿಮಗೋಸ್ಕರವಾಗಿ ಹೇಳುತ್ತಿದ್ದೇನೆ. ರಾಜ್ಯಕ್ಕಾಗಿ ಕೌರವರಿಗೂ ಪಾಂಡವರಿಗೂ ವಿವಾದ ಹುಟ್ಟಿದಾಗ ಧರ್ಮಾತ್ಮರಾದ ಪಾಂಡವರು ಕೌರವರ ಕೂಟಲೆಯನ್ನು ತಡೆಯಲಾರದೆ ಕೃಷ್ಣ ಪರಮಾತ್ಮನನ್ನು ಶರಣು ಹೊಂದಿ, ಎಲೈ ಶ್ರೀಹರಿಯೇ, ನ್ಯಾಯವಾಗಿ ನಮಗೆ ಬರಬೇಕಾದ ರಾಜ್ಯವು ಬಾರದೆ ತೊಂದರೆಯುಂಟಾಗಿದೆ. ಈ ತೊಂದರೆಯನ್ನು ಪರಿಹರಿಸಿಕೊಂಡು ನಾವು ಸುಖವಾಗಿ ರಾಜ್ಯಭಾರ ಮಾಡಬೇಕಾದರೆ ಯಾವ ವ್ರತವನ್ನು ಮಾಡಬೇಕು, ಯಾವ ದೇವರನ್ನು ಪೂಜಿಸಬೇಕು, ಅದರ ಕ್ರಮ ಹೇಗೆ, ಇದೆಲ್ಲವನ್ನು ಕೃಪೆ ಮಾಡಿ ತಿಳಿಸಬೇಕೆಂದು ಪ್ರಾರ್ಥಿಸಲು ದಯಾಳುವಾದ ಶ್ರೀಹರಿಯು ಧರ್ಮರಾಯನನ್ನು ಕುರಿತು, ಎಲೈ ರಾಜೇಂದ್ರನೇ ಕೇಳು, ಪ್ರತಿ ವರ್ಷವೂ ಭಾದ್ರಪದ ಮಾಸದಲ್ಲಿ ಶುಕ್ಲ ಪಕ್ಷದ ಚೌತಿಯ ದಿನ ನಿಯಮ ಪುರಸ್ಸರವಾಗಿ ವರಸಿದ್ಧಿ ವಿನಾಯಕ ವ್ರತವನ್ನು ವರಸಿದ್ಧಿ ವಿನಾಯಕನನ್ನು ಪೂಜಿಸಬೇಕು. ಅಥವಾ ತನಗೆ ಭಕ್ತಿ ಉಂಟಾದಾಗ ಯಾವ ಚೌತಿಯ ದಿನವಾದರೂ ವಿನಾಯಕ ವ್ರತವನ್ನು ಮಾಡಬಹುದು. ವ್ರತ ಮಾಡುವ ದಿನ ಸಾಧಕನು ಬೆಳಿಗ್ಗೆ ಎಳ್ಳೆಣ್ಣೆಯಿಂದ ಮಂಗಳ ಸ್ನಾನವನ್ನು ಮಾಡಿ ನಿತ್ಯ ಕರ್ಮಗಳನ್ನು ತೀರಿಸಿದ ನಂತರ ಮಧ್ಯಾಹ್ನದಲ್ಲಿ ಶುಭವಸ್ತ್ರಾಲಂಕೃತವಾಗಿ ಶುದ್ಧಾತ್ಮನಾಗಿ ಮಹಾಗಣಪತಿಯನ್ನು ಪೂಜಿಸಬೇಕು. ಹಾಗೆ ಪೂಜಿಸಬೇಕಾದರೆ ತನ್ನ ಶಕ್ತಿಗೆ ತಕ್ಕಂತೆ ಚಿನ್ನದಿಂದಾಗಲಿ ಬೆಳ್ಳಿಯಿಂದಾಗಲಿ ಗಣಪತಿಯ ಪ್ರತಿಮೆಯನ್ನು ಮಾಡಿಸಿ ಕಲ್ಪದಲ್ಲಿ ಹೇಳಿರುವಂತೆ ಪೂಜೆ ಮಾಡಿದ ನಂತರ ಹಾಗೆ ಪೂಜಿಸಿದ ಪ್ರತಿಮೆಯನ್ನು ಬ್ರಾಹ್ಮಣನಿಗೆ ದಾನ ಮಾಡಬೇಕು. ಶಕ್ತಿ ಇಲ್ಲದವರು ಮಣ್ಣಿನಿಂದಾದರೂ ಗಣಪತಿಯನ್ನು ಪೂಜೆ ಮಾಡಿ ಪೂಜಿಸಬಹುದು. ಶಕ್ತಿ ಇದ್ದರೂ ಧನಲೋಭದಿಂದ ಕಾರ್ಪಣ್ಯ ಪಡಬಾರದು. ಗಣಪತಿಯ ವಿಗ್ರಹವನ್ನು ಮಾಡಬೇಕಾದರೆ ಏಕದಂತನು, ಶೂರ್ಪಕರ್ಣನು, ಚತುರ್ಭುಜನೂ ಆದ ಒಂದು ಕೈಯಲ್ಲಿ ಪಾಶವನ್ನು, ಇನ್ನೊಂದು ಕೈಯಲ್ಲಿ ಅಂಕುಶವನ್ನು, ಒಂದು ಹಸ್ತದಲ್ಲಿ ಕಡುಬನ್ನು, ಮತ್ತೊಂದು ಕೈಯಲ್ಲಿ ಅಭಯಮುದ್ರೆಯನ್ನು ವಹಿಸಿರುವಂತೆ ಮಾಡಬೇಕು. ಈ ವಿಧವಾದ ಗಣಪತಿ ಎಂಬ ನಾಮಧೇಯವುಳ್ಳ ವಿನಾಯಕನನ್ನು ಭಕ್ತಿಯಿಂದ ಪೂಜಿಸಬೇಕು. ಮೊದಲು ಆವಾಹನೆ ಮಾಡಿ ಆಸನ ಮಂಡಿತನಾದ ವಿನಾಯಕನಿಗೆ ಅರ್ಘ್ಯಪಾದಾದಿಗಳನ್ನು ಕೊಟ್ಟು ಪಂಚಾಮೃತ ಸ್ನಾನವನ್ನು ಮಾಡಿಸಿ ಗಣಾಧಿಪನೆಂದು ಹೇಳಿ ಗಂಧವನ್ನು, ವಿನಾಯಕನೆಂದು ಹೊಗಳಿ ಹೂಗಳನ್ನು, ಉಮಾಸುತನೆಂದು ಹೇಳಿ ಧೂಪವನ್ನು, ರುದ್ರಪ್ರಿಯನೆಂದು ಸ್ತುತಿಸಿ ದೀಪವನ್ನು, ವಿಘ್ನನಾಶಕನೆಂದು ಹೇಳಿ ನೈವೇದ್ಯವನ್ನು ಸಮರ್ಪಿಸಿ ಪೂಜಿಸಿದ ಮೇಲೆ ಇಪ್ಪತ್ತೊಂದು ಗರಿಕೆಯ ದಳಗಳನ್ನು ತೆಗೆದುಕೊಂಡು ಗಂಧ ಸಹಿತವಾಗಿ ಆ ಗರಿಕೆಗಳಿಂದ ಇಪ್ಪತ್ತೊಂದು ಸಾರಿ ಗಣಾಧಿಪ ಉಮಾಪುತ್ರ, ಅಘನಾಶನ, ವಿನಾಯಕ, ಈಶಪುತ್ರ, ಸರ್ವಸಿದ್ಧಿಪ್ರದಾಯಕ, ಏಕದಂತ, ಇಭವಕ್ತ್ರ, ಮೂಷಿಕವಾಹನ, ಕುಮಾರಗುರು ಎಂಬ ನಾಮಗಳನ್ನು ಹೇಳುತ್ತಾ ಪ್ರತಿಯೊಂದು ಹೆಸರಿಗೂ ಎರಡೆರಡು ಗರಿಕೆಗಳನ್ನು ಬರುವಂತೆ ದೂರ್ವಾಯುಗದಿಂದ ಪೂಜಿಸಿ ಇಪ್ಪತ್ತೊಂದು ಮೋದಕಗಳನ್ನು ನೈವೇದ್ಯ ಮಾಡಿ ಹತ್ತು ಮೋದಕಗಳನ್ನು ದಕ್ಷಿಣ ಸಹಿತವಾಗಿ ಬ್ರಾಹ್ಮಣನಿಗೆ ದಾನ ಮಾಡಿ ತನಗೂ ತನ್ನ ಪರಿವಾರಕ್ಕೂ ಹತ್ತು ಕಡುಬುಗಳನ್ನು ಉಳಿಸಿಕೊಂಡು ಉಳಿದ ಒಂದನ್ನು ಮಾತ್ರ ಗಣಪತಿಗೆ ಸಮರ್ಪಣೆ ಮಾಡಬೇಕು. ಹೀಗೆ ಮಾಡಿದ ನಂತರ ಯಥಾಶಕ್ತಿಯಾಗಿ ಬ್ರಾಹ್ಮಣ ಸುವಾಸನೆಯನ್ನು ಮೃಷ್ಟಾನ್ನಪಾನಗಳಿಂದ ತೃಪ್ತಿಪಡಿಸಿ ದಕ್ಷಿಣ ತಾಂಬೂಲಗಳನ್ನು ಕೊಟ್ಟು ಅನಂತರದಲ್ಲಿ ತಾನು ತನ್ನ ಇಷ್ಟ ದೇವತಾರಾಧನೆಯನ್ನು ನಿತ್ಯಕರ್ಮವನ್ನು ತೀರಿಸಿಕೊಂಡು ತೈಲವರ್ಜಿತವಾದ ಆಹಾರವನ್ನು ಭುಂಜಿಸಬೇಕು. ಈ ರೀತಿಯಾಗಿ ಪ್ರಸಿದ್ಧವಾಗಿರುವ ವರಸಿದ್ಧಿ ವಿನಾಯಕ ವ್ರತವನ್ನು ನೀನು ಮಾಡಿದರೆ ನಿನ್ನ ಶತ್ರುಗಳು ನಾಶವಾಗಿ ನಿನಗೆ ರಾಜ್ಯ ಸಂಪತ್ತಿಯುಂಟಾಗಿ ನೀನು ಸುಖವಾಗಿ ನಿಷ್ಕ ನಿಷ್ಕಂಟಕದಿಂದ ಬಾಳುವೆ ಎಂದು ಹೇಳಿ ಶ್ರೀಕೃಷ್ಣನು ಧರ್ಮರಾಯನನ್ನು ಕುರಿತು ಇಂತೆಂದನು. ಎಲೈ ಧರ್ಮರಾಯನೇ, ಕೇಳು. ಆದಿಯಲ್ಲಿ ಈ ವ್ರತವು ಕೈಲಾಸವಾಸಿಯಾದ ಪರಮೇಶ್ವರನಿಂದ ಷಣ್ಮುಖನಿಗೆ ಉಪದೇಶಿಸಲ್ಪಟ್ಟಿತು. ಸರ್ವ ಸಂಕಷ್ಟಗಳನ್ನು ಪರಿಹರಿಸಿ ಸಕಲ ಸಿದ್ಧಿಗಳನ್ನು ಕೊಡುವ ಕಾರಣ ಈ ವ್ರತಕ್ಕೆ ವರಸಿದ್ಧಿ ವಿನಾಯಕ ವ್ರತವೆಂದು ಹೆಸರಾಯಿತು. ಆದ ಕಾರಣ ಪೂರ್ವದಲ್ಲಿ ತಾರಕಾಸುರನನ್ನು ಸಂಹರಿಸುವ ಕಾಲದಲ್ಲಿ ಕುಮಾರಸ್ವಾಮಿಯು ಈ ವ್ರತವನ್ನು ಮಾಡಿ ಜಯಶಾಲಿಯಾದನು. ಪರಮೇಶ್ವರನು ಗಣನಾಥನನ್ನು ಪೂಜಿಸಿ ಆತನ ವರದಿಂದ ತ್ರಿಪುರಾಸುರನನ್ನು ಗೆದ್ದನು. ಶ್ರೀರಾಮನು ಕೂಡ ಸೀತೆಯನ್ನು ಕಳೆದುಕೊಂಡ ಮೇಲೆ ಅವಳನ್ನು ಹುಡುಕುವ ಕೆಲಸವು ನಿರ್ವಿಘ್ನವಾಗಿ ನೆರವೇರುವಂತೆ ಗಣಪತಿಯನ್ನು ಪೂಜಿಸಿ ಸೀತೆಯೊಡನೆ ಕೂಡಿ ರಾಜ್ಯಭಾರ ಮಾಡಿದನು. ಅಲ್ಲದೆ ಲೋಕಪ್ರಸಿದ್ಧನಾದ ಭಗೀರಥ ಮಹಾರಾಜನು ದೇವಗಂಗೆಯನ್ನು ತರುವುದಕ್ಕಾಗಿ ಪ್ರಯತ್ನಪಟ್ಟು ಮೊದಲು ಗಣಪತಿಯನ್ನು ಪೂಜಿಸಿ ಸಂಕಲ್ಪಸಿದ್ಧಿಯನ್ನು ಪಡೆದನು. ವೃತಾಸುರನನ್ನು ಸಂಹರಿಸುವುದಕ್ಕಾಗಿ ದೇವೇಂದ್ರನು ಈ ವ್ರತವನ್ನು ಮಾಡಿ ಶತ್ರುವನ್ನು ಜಯಿಸಿದನು. ಅಮೃತಕ್ಕಾಗಿ ದೇವತೆಗಳು ರಾಕ್ಷಸರು ಒಟ್ಟಾಗಿ ಸಮುದ್ರ ಮಥನ ಮಾಡಿದಾಗ ಈ ವ್ರತವನ್ನು ಮಾಡಿದರು. ಪಕ್ಷಿರಾಜನಾಗಿ ಅಮೃತವನ್ನು ದೇವಲೋಕದಿಂದ ತರುವುದಕ್ಕಾಗಿ ಹೊರಟ ಗರುಡದೇವನು ಈ ವ್ರತವನ್ನು ಮಾಡಿ ಧನ್ಯನಾಗಿ ಅಮೃತ ಕಲಶವನ್ನು ತಂದನು. ನಾನು ರುಕ್ಮಿಣಿಯೂ ಸಹ ಈ ವ್ರತವನ್ನು ಮಾಡಿ ಅದರ ಮಹಿಮೆಯಿಂದ ಲೋಕಗಳನ್ನು ಪಾಲಿಸುತ್ತಿರುವೆವು. ಕುಷ್ಠರೋಗ ಪೀಡಿತನಾದ ಸಾಂಬನೆಂಬುವನು ಭಕ್ತಿಯಿಂದ ಈ ವ್ರತವನ್ನು ಮಾಡಿ ಆರೋಗ್ಯ ಭಾಗ್ಯವನ್ನು ಪಡೆದನು. ಆದ ಕಾರಣ ಈಗ ಭಯಗ್ರಸ್ತನಾಗಿರುವ ನೀನು ಈ ವ್ರತವನ್ನು ಆಚರಿಸಿದರೆ ಗಣಪತಿ ಪ್ರಸಾದದಿಂದ ನಿನಗೆ ಕ್ಷೇಮ ಉಂಟಾಗಿ ಶತ್ರುಗಳನ್ನು ಗೆದ್ದು ನೀನು ರಾಜ್ಯಕೋಶಗಳನ್ನು ಪಡೆಯುವೆ. ಗಣನಾಥನ ಪ್ರಸಾದದಿಂದಲ್ಲದೆ ಮತ್ತೆ ಯಾವ ವ್ರತದಿಂದಲೂ ನಿನ್ನ ಕೋರಿಕೆಯು ಕೈಗೂಡಲಾರದು. ಈ ವಿಚಾರದಲ್ಲಿ ಅನುಮಾನ ಪಡಬೇಡ. ಕುಟುಂಬ ಸಮೇತನಾಗಿ ಭಕ್ತಿಯಿಂದ ವರಸಿದ್ಧಿ ವಿನಾಯಕ ವ್ರತವನ್ನು ಮಾಡು ಎಂದು ಹೇಳಿದನು. ಆಗ ಧರ್ಮರಾಯನು ತೃಪ್ತನಾಗಿ ಭಕ್ತಿಭಾವದಿಂದ ತಮ್ಮಂದಿರೊಡಗೂಡಿ ದ್ರೌಪದಿ ಸಹಿತನಾಗಿ ವರಸಿದ್ಧಿ ವಿನಾಯಕನನ್ನು ಕಲ್ಪೋಕ್ತ ಪ್ರಕಾರದಿಂದ ಪೂಜಿಸಿದನು. ಆಗ ಗಣಪತಿಯು ಧರ್ಮರಾಯನ ಭಕ್ತಿಗೆ ಮೆಚ್ಚಿ ಪ್ರಸನ್ನನಾದನು.
ಧರ್ಮಪುತ್ರನ ಇಷ್ಟಾರ್ಥವು ಕೈಗೂಡಿತು, ಶತ್ರುಗಳು ನಾಶವಾದರು. ಬಳಿಕ ಧರ್ಮರಾಯನು ಸಿದ್ಧಿವಿನಾಯಕನ ವರಬಲದಿಂದ ಸಕಲ ಭೋಗಭಾಗ್ಯಗಳನ್ನು ಅನುಭವಿಸಿದನು. ಆದ ಕಾರಣ ಲೋಕದಲ್ಲಿ ಯಾರು ಭಕ್ತಿಯಿಂದ ಗಣಪತಿಯನ್ನು ಪೂಜಿಸುತ್ತಾರೋ ಅವರಿಗೆ ಸರ್ವಸಿದ್ಧಿಗಳು ಲಭಿಸುವು. ಇದು ನಿಶ್ಚಯ. ಈ ವಿಚಾರದಲ್ಲಿ ಸ್ವಲ್ಪವೂ ಅನುಮಾನವಿಲ್ಲ. ಈ ವ್ರತವನ್ನು ಮಾಡಿದರೆ ವಿದ್ಯಾರ್ಥಿಯಾದವನಿಗೆ ವಿದ್ಯೆಯು, ಧನಾರ್ಥಿಯಾದವನಿಗೆ ಧನಯೋ ಧನವೋ, ಕನ್ಯಾರ್ಥಿಯಾದವನಿಗೆ ಮದುವೆಯೋ, ಪುತ್ರಾರ್ಥಿಯಾದವನಿಗೆ ಮಕ್ಕಳು, ಮೋಕ್ಷಾಕಾಂಕ್ಷಿಗಳಿಗೆ ಮುಕ್ತಿಯು, ಇನ್ನೂ ಬಗೆ ಬಗೆಯ ಅನೇಕ ವಿಧ ಕೋರಿಕೆಗಳು ಅವರವರ ಭಕ್ತಿಗನುಸಾರವಾಗಿ ಸಿದ್ಧಿಸುವು. ಅಲ್ಲದೆ ಈ ವ್ರತವನ್ನು ಮಾಡುವುದಕ್ಕೆ ಪ್ರಾರಂಭಿಸಿದಾಗಲೂ ಮೊದಲು ಮೊದಲು ಮಹಾಗಣಪತಿಯನ್ನು ಪೂಜಿಸಬೇಕು ಎಂದ ಮೇಲೆ ಸರ್ವ ವ್ರತಗಳಿಗೂ ಮೊದಲು ಗಣಪತಿಯನ್ನು ಪೂಜಿಸಿ ಆ ಬಳಿಕ ಆಯಾ ವ್ರತಗಳನ್ನು ಮಾಡಬೇಕು. ಹಾಗಿಲ್ಲವಾದರೆ ಯಾವ ವ್ರತವೂ ಸಿದ್ಧಿಸಲಾರದು. ಆದ ಕಾರಣ ವಿದ್ಯಾರಂಭ, ವಿವಾಹ, ಪ್ರಯಾಣ, ಗೃಹಪ್ರವೇಶ, ಬಂಧು ದರ್ಶನ, ವ್ಯಾಪಾರ, ವ್ಯವಸಾಯ ಮೊದಲಾದ ಸಕಲ ಕಾರ್ಯಗಳಲ್ಲಿಯೂ ಗಣಪತಿಯನ್ನು ಪೂಜಿಸಬೇಕು. ಹಾಗೆ ಪೂಜಿಸಲ್ಪಡುವುದ ಪೂಜಿಸುವುದರಿಂದ ಅಣಿ ಅಣಿಮಾದಿ ಅಣಿಮಾದಿ ಸಿದ್ಧಿಗಳು, ಅಷ್ಟಮಾತೃಕೆಯರು, ತ್ರಿಮೂರ್ತಿಗಳು, ಅಷ್ಟದಿಕ್ಪಾಲಕರು, ಸಮಸ್ತ ದೇವತೆಗಳು ತೃಪ್ತರಾಗುವರು. ಕನ್ಯೆಯ ಈ ವ್ರತವನ್ನು ಮಾಡಿದರೆ ಉತ್ತಮವಾದ ಪತಿಯು ದೊರೆಯುವನು. ಸುಮಂಗಲಿಯರು ಆಚರಿಸಿದರೆ ಬಹುಕಾಲ ಸೌಮಂಗಲ್ಯವನ್ನು ಅನುಭವಿಸುವರು. ವಿಧವೆಯರು ಮಾಡಿದರೆ ಮುಂದೆ ಯಾವಾಗಲೂ ಅವರಿಗೆ ಪತಿವಿಯೋಗವಾಗಲಾರದು. ಬಡವನು ಈ ವ್ರತವನ್ನು ಮಾಡಿದರೆ ಭಾಗ್ಯವಂತನಾಗುವನು. ಈ ಅರ್ಥದಲ್ಲಿ ಸಂಶಯವೇ ಇಲ್ಲವೆಂದು ಹೇಳಿ ಸೂತ ಮಹಾಮುನಿಯು ಋಷಿಗಳನ್ನು ಕುರಿತು ಮತ್ತೆ ಇಂತೆಂದು ಹೇಳತೊಡಗಿದರು ಎಂಬಲ್ಲಿಗೆ ವರಸಿದ್ಧಿ ವಿನಾಯಕ ಕಥೆಯು ಮುಗಿಯಿತು. ಅತ ಶಮಂತಕೋಪಾಖ್ಯಾನ ಕಥಾಸಂಗ್ರಹ. ಕೇಳೈ ಧರ್ಮರಾಯನೇ, ಭಾದ್ರಪದ ಶುದ್ಧ ಚೌತಿಯ ದಿನ ಶಿವಲೋಕದಲ್ಲಿ ಪೂಜಾ ದಿನವಾಗಿ ಮಹೋತ್ಸವವು ನಡೆಯುವುದರಿಂದ ಆ ದಿನ ಬಹುಮುಖ್ಯವಾದದ್ದು. ಆ ದಿನ ಭಕ್ತಿವಂತನಾಗಿ ನಿಯಮದಿಂದ ನಿತ್ಯ ಕರ್ಮಗಳನ್ನು ತೀರಿಸಿಕೊಂಡು ಉಪವಾಸದಿಂದ ಗಣನಾಥನನ್ನು ಪೂಜಿಸುವವರಿಗೆ ಶತಾಧಿಕವಾಗಿ ಫಲವುಂಟಾಗುವುದು. ಅಲ್ಲದೆ ಆ ದಿನ ಯಾರು ಚಂದ್ರದರ್ಶನವನ್ನು ಮಾಡುತ್ತಾರೋ ಅವರಿಗೆ ಎಂದಿಗೂ ಇಲ್ಲದ ಮಿಥ್ಯಾಪವಾದವು ಸಂಭವಿಸುವುದು. ಹಾಗೆ ಉಂಟಾದ ಅಪವಾದವನ್ನು ಹೋಗಲಾಡಿಸಬೇಕಾದರೆ ಮುಂದೆ ಹೇಳುವ ಈ ಶಮಂತಕೋಪಾಖ್ಯವನ್ನು ಕೇಳಿ ಆ ಕಥೆಯನ್ನು ಶ್ರವಣ ಮಾಡಿದ ನಂತರ ಸಿಂಹ ಪ್ರಸೇನ ಮನದಿ ಸುಸೋ ಜಾಂಬವತ ಹತಃ ಸುಕುಮಾರ ಕಾಮಾರೋಧಿ ಹೇಹ್ಯ ಶಮಂತಕಃ ಎಂಬ ಶ್ಲೋಕವನ್ನು ಜಪಿಸಬೇಕು. ಹೇಗೆಂದರೆ, ಸೂರ್ಯನು ಕನ್ಯಾ ರಾಶಿಯಲ್ಲಿರುವಾಗ ಶುಕ್ಲ ಪಕ್ಷದ ಚತುರ್ಥಿಯಲ್ಲಿ ಯಾರು ಚಂದ್ರನನ್ನು ನೋಡುವರೋ ಅವರಿಗೆ ಇಲ್ಲದ ಅಪವಾದ ಉಂಟಾಗುವುದು. ಈ ಅಪವಾದವನ್ನು ಪರಿಹರಿಸಿಕೊಳ್ಳಬೇಕಾದರೆ ಶಮಂತಕೋಪಾಖ್ಯಾನದ ಕಥೆಯನ್ನು ಸಾಗ್ರವಾಗಿ ಕೇಳಿ ಮೇಲೆ ಹೇಳಿದ ಶ್ಲೋಕವನ್ನು ಪಠಿಸಬೇಕು ಎಂದು ಸನತ್ಕುಮಾರನಿಗೆ ಶಿವಯೋಗಿಯಾದ ನಂದಿಕೇಶ್ವರನು ಹೇಳಿದನು. ಸರ್ವ ವ್ರತಗಳಲ್ಲಿಯೂ ಶ್ರೇಷ್ಠವಾದ ಗಣಪತಿಯ ವ್ರತದ ಮಹಿಮೆಯನ್ನು ನಿಮಗೋಸ್ಕರವಾಗಿ ಹೇಳುವೆನು, ಕೇಳಿ. ಪ್ರತಿ ವರ್ಷವೂ ಭಾದ್ರಪದ ಮಾಸದಲ್ಲಿ ಶುಕ್ಲ ಪಕ್ಷದ ಚೌತಿಯ ದಿನ ವಿಧಿವತ್ತಾಗಿ ಭಕ್ತಿಯಿಂದ ಭಗವಂತನಾದ ಗಣಪತಿಯನ್ನು ಅರ್ಚಿಸಬೇಕು. ಗಂಡಸರಾಗಲಿ ಹೆಂಗಸರಾಗಲಿ ಶುಭಾಕಾಂಕ್ಷಿಗಳಾದ ಯಾರೇ ಆಗಲಿ ಈ ವ್ರತವನ್ನು ಭಕ್ತಿಯಿಂದ ಮಾಡಿದರೆ ಅದರಿಂದ ಗಣನಾಥನು ಸಂತುಷ್ಟನಾಗಿ ಅಂಥವರ ಕಷ್ಟ ಪರಂಪರೆಗಳನ್ನು ದೂರ ಮಾಡುವನು. ಈ ವ್ರತದ ಮಹಿಮೆಯಿಂದ ವಿಘ್ನ ಪರಂಪರೆಗಳು ದೂರವಾಗಿ ಅಪವಾದವು ನಿವಾರಣೆಯಾಗುವುದು. ಆದ ಕಾರಣ ಅರಣ್ಯವಾಸದಲ್ಲಿರುವಾಗಲೂ ಶತ್ರು ಮಧ್ಯದಲ್ಲಿ ನಿಂತು ಯುದ್ಧ ಮಾಡುವಾಗಲೂ ರಾಜಕಾರ್ಯವನ್ನು ಸಾಧಿಸುವುದರಲ್ಲಿ ಉಂಟಾಗುವ ಕಷ್ಟಗಳನ್ನು ಪರಿಹರಿಸಲು ಈ ವ್ರತವೇ ಬಹು ಮುಖ್ಯವಾದ್ದು. ಇದಕ್ಕಿಂತ ಅನ್ಯವಾದ ವ್ರತವಾವುದೂ ಇಲ್ಲ ಎಂದು ನಂದಿಕೇಶ್ವರನು ಹೇಳಲು ಸನತ್ಕುಮಾರನು ಭಕ್ತಿವಂತನಾಗಿ ನಂದಿಕೇಶ್ವರನು ಕುರಿತು, ಎಲೈ ಶಿವಭಕ್ತಿ ಧುರಂಧರನೇ, ಈ ವ್ರತವನ್ನು ಪೂರ್ವಕಾಲದಲ್ಲಿ ಯಾರು ಮಾಡಿದರು? ಇದರ ಮಹಿಮೆಯನ್ನು ಭೂಲೋಕ ಇದರ ಮಹಿಮೆಯು ಭೂಲೋಕದಲ್ಲಿ ಹೇಗೆ ಹರಡಿಕೊಂಡಿತು? ಇದೆಲ್ಲವನ್ನು ನನಗೆ ವಿಸ್ತಾರವಾಗಿ ಹೇಳಬೇಕೆಂದು ಕೇಳಲು ನಂದಿಕೇಶ್ವರನು ಹೀಗೆ ಹೇಳಲಾರಂಭಿಸಿದನು. ಪೂರ್ವದಲ್ಲಿ ಸರ್ವ ಸ್ವತ ಸರ್ವತಂತ್ರ ಸ್ವತಂತ್ರನಾದ ಶ್ರೀಕೃಷ್ಣನು ತ್ರಿಲೋಕ ಸಂಚಾರಿಯಾದ ನಾರದ ಮಹರ್ಷಿಯ ಅನುಜ್ಞೆಯಂತೆ ಈ ವ್ರತವನ್ನು ಮಾಡಿ ತನಗೆ ಬಂದಿದ್ದ ಅಪವಾದವನ್ನು ಕಳೆದುಕೊಂಡನು ಎನ್ನುವಲ್ಲಿ ಈ ವ್ರತದ ಮಹಾತ್ಮನೆ ಮಹಾತ್ಮೆಯನ್ನು ಏನು ಹೇಳಲಿ ಎನ್ನಲು ಸನತ್ಕುಮಾರನು ಆಶ್ಚರ್ಯಭರಿತನಾಗಿ, ಎಲೈ ನಂದಿಕೇಶ್ವರನೇ, ಷಡ್ಗುಣೈಶ್ವರ್ಯ ಸಂಪನ್ನನಾಗಿ ಸೃಷ್ಟಿ ಸ್ಥಿತಿ ಲಯಗಳಿಗೆ ಕಾರಣನಾದ ಶ್ರೀಹರಿಗೆ ಅಪವಾದ ಉಂಟಾದುದು ಹೇಗೆ? ಇದು ಪರಮಾಶ್ಚರ್ಯಕರವಾದೆ. ಈ ವರವನ್ನು ನನಗೆ ವಿಸ್ತರಿಸಿ ಹೇಳಬೇಕು ಎಂದು ಬೇಡಿಕೊಂಡನು. ಆಗ ನಂದಿಕೇಶ್ವರನು, ಎಲೈ ಋಷಿವರ್ಯನೇ, ಹಾಗಾದರೆ ಈ ಕಥೆಯನ್ನು ಹೇಳುವೆನು, ಕೇಳು. ಕೇಳಿ. ಪರಬ್ರಹ್ಮ ಸ್ವರೂಪಿಯಾದ ಭಗವಂತನು ಭೂಭಾರ ನಿವಾರಣಾರ್ಥವಾಗಿ ವಸುದೇವನ ಹೊಟ್ಟೆಯಲ್ಲಿ ಶ್ರೀಕೃಷ್ಣರಾಗಿ ಹುಟ್ಟಿದನು. ಇದಕ್ಕೆ ಮೊದಲೇ ಶೇಷಾಂಶದಿಂದ ಹುಟ್ಟಿದ ಬಲರಾಮನು ಶ್ರೀಕೃಷ್ಣನಿಗೆ ಅಣ್ಣನಾದನು. ಇವರಿಬ್ಬರು ಅತ್ಯುತ್ಸಾಹದಿಂದ ಮಧುರೆಯಲ್ಲಿ ಬಾಳುತ್ತಿದ್ದಾಗ ದುಷ್ಟನಾದ ಜರಾಸಂಧನ ಬಾಧೆಯನ್ನು ತಾಳಲಾರದೆ ವಿಶ್ವಕರ್ಮನ ಮೂಲಕವಾಗಿ ದಿವ್ಯ ಸುಂದರ ಭವನಗಳುಳ್ಳ ದ್ವಾರಕಾನಗರವನ್ನು ನಿರ್ಮಿಸಿ ಅದರ ಮಧ್ಯದಲ್ಲಿ ಸುಂದರವಾದ ಅರಮನೆಯನ್ನು ಕಟ್ಟಿಸಿಕೊಂಡು ಹದಿನಾರು ಸಾವಿರ ಗೋಪಿಕಾಸ್ತ್ರೀಯರ ಸಮೇತನಾಗಿ ಅಷ್ಟಮಹಿಷಿಯರೊಂದೊಡಗೂಡಿ ಆ ಪಟ್ಟಣದಲ್ಲಿ ತನ್ನವರಾದ ಯಾದವರು ಹನ್ನೊಂದು ಸಹಸ್ರಕೋಟಿ ವಾಸವಿರುವುದಕ್ಕಾಗಿ ಅನುಕೂಲವಾದ ಮನೆಗಳನ್ನು ಕಟ್ಟಿಸಿ ಆ ಪಟ್ಟಣದ ದೊರೆತನವನ್ನು ಯಾದವರರಸನಾದ ಉಗ್ರಸೇನರಾಯನಿಗೆ ಕೊಟ್ಟು ತಾನು ಸುಖದಿಂದ ವಾಸ ಮಾಡುತ್ತಿದ್ದನು. ಈ ಉಗ್ರಸೇನರಾಯನಿಗೆ ಸತ್ರಾಜಿತ ಪ್ರಸೇನರೆಂಬ ಇಬ್ಬರು ಮಕ್ಕಳಾದರು. ಆ ಮಕ್ಕಳಲ್ಲಿ ಸತ್ರಾಜಿತನು ನಿರಶನ ವ್ರತವನ್ನು ಮಾಡಿ ಸೂರ್ಯ ಭಗವಂತನನ್ನು ಪ್ರಾರ್ಥಿಸಿ ಬಹುಕಾಲ ತಪಸ್ಸು ಮಾಡಿ ಸೂರ್ಯನನ್ನು ಹೊಗಳಿ ಸ್ತೋತ್ರ ಮಾಡತೊಡಗಿದನು. ಅವನ ಭಕ್ತಿ ಭಾವಕ್ಕೆ ಮೆಚ್ಚಿ ಸೂರ್ಯದೇವನು ಪ್ರತ್ಯಕ್ಷನಾಗಿ, ಎಲೈ ಭಕ್ತಾಗ್ರಣೆಯೇ, ನಿನ್ನ ತಪಸ್ಸಿಗೆ ನಾನು ಮೆಚ್ಚಿದೆನು, ನಿನಗೆ ಬೇಕಾದ ಇಷ್ಟಾರ್ಥವನ್ನು ಕೇಳು, ಕೊಡುವೆನು ಎಂದು ಹೇಳಿದನು. ಆಗ ಸತ್ರಾಜಿತನು ನನಗೆ ನಿನ್ನ ಕೊರಳಿನಲ್ಲಿರುವ ಶಮಂತಕ ಮಣಿಯನ್ನು ಅನುಗ್ರಹಿಸಬೇಕೆಂದು ಪ್ರಾರ್ಥಿಸಲು ಸೂರ್ಯನು ಹಸನ್ಮುಖಿಯಾಗಿ ತನ್ನ ಕೊರಳಿನಲ್ಲಿದ್ದ ರತ್ನಮಾಲಿಕೆಯಲ್ಲಿ ಒಂದು ಮಣಿಯನ್ನು ತೆಗೆದುಕೊಂಡು ಸತ್ರಾಜಿತನ ಕೈಕೊಟ್ಟು, ಎಲೈ ಭಕ್ತವರ್ಯನೇ, ಈ ಮಣಿಯು ಸರ್ವಶ್ರೇಷ್ಠವಾದುದು. ಇದನ್ನು ಸದಾ ಶುಚಿರ್ಭೂತನಾಗಿದ್ದವನೇ ಧರಿಸಬೇಕು. ಅಶುಚಿಯು ಅನಾಚಾರವೂ ಉಂಟಾಗಿದ್ದರೆ ಇದು ಧರಿಸತಕ್ಕವನನ್ನು ನಾಶ ಮಾಡುವುದು. ಇದು ಅಲ್ಲದೆ ಈ ಶಮಂತಕ ರತ್ನವು ದಿನವೊಂದಕ್ಕೆ ಎಂಟು ಬಾಲ ತೂಕ ಚಿನ್ನವನ್ನು ಕೊಡುವುದರಿಂದ ಇದು ಇದ್ದ ಕಡೆ ದಾರಿದ್ರ್ಯದ ಸುಳಿವೇ ಇಲ್ಲದಂತಾಗುವುದು. ಆದ ಕಾರಣ ಅಮೃತ ರೂಪವಾದ ಈ ದಿವ್ಯರತ್ನವನ್ನು ನೀನು ಜಾಗರೂಕನಾಗಿ ಧರಿಸಿಕೊಂಡಿರು ಎಂದು ಹೇಳಿ ಅಂತರ್ಧಾನನಾದನು. ಬಳಿಕ ಸತ್ರಾಜಿತನು ಹರ್ಷಯುಕ್ತನಾಗಿ ಆ ಮಣಿಯನ್ನು ಕಂಠದಲ್ಲಿ ಹಾಕಿಕೊಂಡು ದ್ವಾರಕಾನಗರಕ್ಕೆ ಬರುತ್ತಿದ್ದನು.
ಅದರ ಪ್ರಕಾಶದಿಂದ ಅವನನ್ನು ನೋಡಿದವರೆಲ್ಲರೂ ಇದೇನು ಎಂದು ಭ್ರಾಂತರಾಗಿ ನೋಡತೊಡಗಿದರು. ಸ್ವಲ್ಪ ಹೊತ್ತಿನ ಮೇಲೆ ಸತ್ರಾಜಿತನು ಪಟ್ಟಣಕ್ಕೆ ಬಂದುದನ್ನು ಕಂಡು, ಓಹೋ, ಇವನು ಸೂರ್ಯನಲ್ಲ, ಸೂರ್ಯದೇವನ ವರಬಲದಿಂದ ಸಂಪಾದಿಸಿದ ರತ್ನವನ್ನು ಧರಿಸಿಕೊಂಡಿರುವ ಸತ್ರಾಜಿತನೆಂದು ನಿರ್ಧರಿಸಿ ಸುಮ್ಮನಾದರು. ಆ ಬಳಿಕ ಸತ್ರಾಜಿತನು, ಆ ರತ್ನವು ನನ್ನಲ್ಲಿದ್ದರೆ ಕೃಷ್ಣನು ನನಗೆ ಬೇಕೆಂದು ನನ್ನನ್ನು ಕೇಳುವನು, ಕೇಳಿದ ಮೇಲೆ ಕೊಡದಿದ್ದರೆ ಹೇಗಾದರೂ ಅದನ್ನು ಅಪಹರಿಸಿಕೊಳ್ಳುವನು ಎಂದು ಅನುಮಾನಪಟ್ಟು ತನ್ನ ತಮ್ಮನಾದ ಪ್ರಸೇನನಿಗೆ ಕೊಟ್ಟನು. ಪ್ರಸೇನನು ಶಮಂತಕ ರತ್ನವನ್ನು ಧರಿಸಿಕೊಂಡು ಉತ್ಸಾಹಭರಿತನಾಗಿರುತ್ತಾ ಒಂದಾನೊಂದು ದಿನ ಮಣಿಸಹಿತನಾಗಿ ಕುದುರೆಯನ್ನೇರಿ ಬೇಟೆಯ ಬೇಟೆಗಾಗಿ ಹೊರಟು ಅರಣ್ಯಕ್ಕೆ ಹೋಗಿ ಬೇಟೆಯಾಡುತ್ತಿದ್ದನು. ಆಗ ಒಂದು ಸಿಂಹವು ಪ್ರಸೇನನ ಮೇಲೆ ಬಿದ್ದು ಅವನನ್ನು ಕೊಂದು ಶಮಂತಕ ರತ್ನವನ್ನು ತೆಗೆದುಕೊಂಡಿತು. ಕೂಡಲೇ ಅಲ್ಲಿದ್ದ ಜಾಂಬುವಂತನೆಂಬ ಒಂದೊಂದು ಮುರುಕರಡಿಯು ಆ ಸಿಂಹವನ್ನು ಸಂಹರಿಸಿ ಆ ರತ್ನವನ್ನು ತೆಗೆದುಕೊಂಡು ತನ್ನ ಗುಹೆಯನ್ನು ಹೊಕ್ಕು ಮಗಳು ತೂಗುತ್ತಿದ್ದ ತೊಟ್ಟಿಲಿ ಕಟ್ಟಿ ಅಲಂಕಾರ ಮಾಡಿದನು. ಇತ್ತ ಪ್ರಸೇನನ ಜೊತೆಯಲ್ಲಿ ಬೇಟೆಗಾಗಿ ಶ್ರೀಕೃಷ್ಣನು ಅರಣ್ಯಕ್ಕೆ ಹೋಗಿದ್ದು ವ್ಯಾಜಾಂತರದಿಂದ ಒಬ್ಬೊಬ್ಬರು ಒಂದೊಂದು ಕಡೆಯಾಗಿ ಹೋಗಲು ಪ್ರಸೇನನನ್ನು ಹುಡುಕಲಾರದೆ ಶ್ರೀಕೃಷ್ಣನು ಊರಿಗೆ ಬಂದು ಸೇರಿದನು. ಎರಡು ಮೂರು ದಿನಗಳಾದರೂ ಪ್ರಸೇನನು ಬರಲೇ ಇಲ್ಲ. ಎಲ್ಲೆಲ್ಲಿ ಹುಡುಕಿದರೂ ಸಿಕ್ಕದಿದ್ದ ಕಾರಣ ಸತ್ರಾಜಿತಾದಿಗಳು ಪ್ರಸೇನನ ಜೊತೆಯಲ್ಲಿ ಬೇಟೆಗೆ ಹೋಗಿದ್ದ ತಂತ್ರಿಯಾದ ಶ್ರೀಕೃಷ್ಣನು ಆಶಾಬದ್ಧನಾಗಿ ಪ್ರಸೇನನನ್ನು ಕೊಂದು ಮಣಿಯನ್ನು ಅಪಹರಿಸಿದನೆಂದು ದೂರಲಾರಂಭಿಸಿದರು. ಇದನ್ನು ಕೇಳಿ ಕೃಷ್ಣಮೂರ್ತಿಯು ಚಿಂತಾಕ್ರಾಂತನಾಗಿ ನಿಷ್ಕಾರಣವಾಗಿ ತನಗೆ ಬಂದಿರುವ ಅಪವಾದವನ್ನು ಕಳೆದುಕೊಳ್ಳಬೇಕೆಂದು ಸತ್ರಾಜಿತನನ್ನು ಕೆಲವು ಪರಿವಾರದವರನ್ನು ಸಂಗಡ ಕರೆದುಕೊಂಡು ಅರಣ್ಯಕ್ಕೆ ಹೋಗಿ ಪ್ರಸೇನನನ್ನು ಹುಡುಕುತ್ತಿದ್ದರು. ಹಾಗೆ ಹುಡುಕುತ್ತಿದ್ದಾಗ ಸಿಂಹದಿಂದ ಕೊಲ್ಲಲ್ಪಟ್ಟ ಪ್ರಸೇನನು ಅವನ ಕುದುರೆಯು ಬಿದ್ದಿರುವ ಸ್ಥಳಕ್ಕೆ ಬಂದು ಹತ್ತಿರದಲ್ಲೇ ಸತ್ತು ಬಿದ್ದಿರುವ ಸಿಂಹವನ್ನು ನೋಡಿ ಆಶ್ಚರ್ಯಭರಿತರಾಗಿ ಆ ಸಿಂಹವನ್ನು ಕರಡಿಯು ಕೊಂದಿರುವುದೆಂದು ತಿಳಿದು ಆ ಕರಡಿಯ ಹೆಜ್ಜೆಯನ್ನೇ ಅನುಸರಿಸಿಕೊಂಡು ಹೋಗಿ ಬಹುದೂರದಲ್ಲಿ ಒಂದು ಗುಹೆಯನ್ನು ಕಂಡರು. ಆ ಗುಹೆಯು ಬಹು ಅಂಧಕಾರಮಯವಾಗಿ ಪ್ರವೇಶಿಸುವುದಕ್ಕೆ ಅಸಾಧ್ಯವಾಗಿದ್ದ ಕಾರಣ ಕೃಷ್ಣನು ಪರಿವಾರದೊಡನೆ ಸತ್ರಾಜಿತನನ್ನು ಗುಹೆಯ ಬಾಗಿಲಲ್ಲಿ ಕಾದಿರುವಂತೆ ಹೇಳಿ ತಾನು ಅರಮನೆಯ ಒಂದು ಕೊಠಡಿಯಲ್ಲಿ ಕೊಠಡಿಯಲ್ಲಿ ಜಿ ಜಾಂಬುವಂತನ ಮಗಳಾದ ಜಾಂಬುವತಿ ಎಂಬ ಕನ್ಯಾಮಣಿಯು ತನ್ನ ಮಗುವಿನ ತೊಟ್ಟಿಲಿಗೆ ಶಮಂತಕ ರತ್ನವನ್ನು ಕಟ್ಟಿ ಆ ರತ್ನವನ್ನು ಮಗುವಿಗೆ ತೋ ತೋರಿಸುತ್ತಾ, ಅಪ್ಪ ಮಗು ಅಳಬೇಡ, ಇಗೋ ಈ ಶಮಂತಕ ರತ್ನವು ಪ್ರಸೇನ ಕೊರಳಿನಲ್ಲಿತ್ತು, ಅವನನ್ನು ಒಂದು ಸಿಂಹವು ಕೊಂದು ಮಣಿಯನ್ನು ಅಪಹರಿಸಿಕೊಂಡಿತು. ನಿಮ್ಮ ತಾತನಾದ ಜಾಂಬುವಂತನು ಆ ಸಿಂಹವನ್ನು ಸಂಹರಿಸಿ ನಿನಗೋಸ್ಕರವಾಗಿ ಈ ರತ್ನವನ್ನು ತಂದಿರುವುದನ್ನು ನೋಡು ಎಂದು ತೊಟ್ಟಿಲು ತೂಗುತ್ತಿರುವುದನ್ನು ಕಂಡು ಶ್ರೀಕೃಷ್ಣನು ಆಶ್ಚರ್ಯನಾಗಿ ಅಲ್ಲೇ ನಿಂತುಕೊಂಡನು. ಶ್ರೀಕೃಷ್ಣನನ್ನು ಕಂಡ ಕೂಡಲೇ ಜಾಂಬುವಂತಿಗೆ ವಿರಹವೇದನೆಯುಂಟಾಗಿ, ನೀನು ಇಲ್ಲಿರಬೇಡ, ಇದ್ದರೆ ಕೆಡುಕಾದೀತು, ಈ ರತ್ನದ ಮೇಲೆ ನಿನಗೆ ಆಸೆ ಇದ್ದರೆ ಜಾಂಬುವಂತನು ಏಳುವುದರೊಳಗಾಗಿ ತೆಗೆದುಕೊಂಡು ಹೊರಟು ಹೋಗು ಎಂದು ಗುಟ್ಟಾಗಿ ಹೇಳಿದಳು. ಅದನ್ನು ಕೇಳಿದ ಕೂಡಲೇ ಕೃಷ್ಣನು ತನ್ನ ಶಂಖವನ್ನು ಗಟ್ಟಿಯಾಗಿ ಊದಿ ನಾದ ಮಾಡಿದನು. ಆ ಶಂಖಧ್ವನಿಯನ್ನು ಕೇಳಿದ ಕೂಡಲೇ ಜಾಂಬುವಂತನು ಎಚ್ಚರಗೊಂಡು ಕೃಷ್ಣನೊಡನೆ ಯುದ್ಧಕ್ಕೆ ನಿಂತನು. ಹೀಗೆ ಯುದ್ಧ ಮಾಡುತ್ತಿರುವಾಗ ಏಳು ದಿನವರೆಗೂ ಕೃಷ್ಣನು ಹೊರಕ್ಕೆ ಬಾರದಿದ್ದ ಕಾರಣ ಗವಿಯ ಬಾಗಿಲಲ್ಲಿ ಕಾದಿದ್ದ ಸತ್ರಾಜಿತಾದಿಗಳು ಖಿನ್ನರಾಗಿ ಪಟ್ಟಣಕ್ಕೆ ಹೊರಟು ಬಂದು ನಡೆದ ಸಂಗತಿಯನ್ನು ಹೇಳಲು ಸರ್ವರು ಖಿನ್ನರಾಗಿ ಕೃಷ್ಣನು ಸತ್ತು ಹೋದನೆಂದು ತಿಳಿದು ಅವನಿಗೆ ಉತ್ತರ ಕ್ರಿಯಾದಿಗಳನ್ನು ಮಾಡಿದರು. ಇತ್ತ ಗುಹೆಯಲ್ಲಿ ಶ್ರೀಕೃಷ್ಣನು ಸಾಹಸದಿಂದ ಇಪ್ಪತ್ತೆಂಟು ದಿನಗಳವರೆಗೆ ಯುದ್ಧ ಮಾಡಿದರೂ ಅವನನ್ನು ಜಯಿಸುವುದಕ್ಕಾಗದೆ ಇವನು ದೈವಭಕ್ತನು, ಕೇವಲ ವೃದ್ಧನು ಆದ ಕಾರಣ ಇವನು ಉಪಾಯಾಂತರದಿಂದ ಗೆಲ್ಲಬೇಕೆಂದು ಯೋಚಿಸಿ ಯುದ್ಧಕ್ಕೆ ಮಧ್ಯದಲ್ಲಿ ವಿಶ್ವರೂಪವನ್ನು ಜಾಂಬವಂತನಿಗೆ ತೋರ್ಪಡಿಸುತ್ತಾ ಬರಲು ಅದರಿಂದ ಜ್ಞಾನೋದಯ ಉಂಟಾಗಿ ಜಾಂಬವಂತನು ನನ್ನೆದುರಿಗೆ ನಿಂತು ಯುದ್ಧ ಮಾಡತಕ್ಕವರೇ ಧೀರರೇ ಇಲ್ಲ. ಹೀಗಿರುವಲ್ಲಿ ಇವನು ಇಪ್ಪತ್ತೆಂಟು ದಿನಗಳವರೆಗೆ ಅನ್ನಾಹಾರಗಳಿಲ್ಲದೆ ಯುದ್ಧ ಮಾಡಿದರೂ ಸಾಯದೇ ಇರುವನು. ಇವನು ಶ್ರೀಹರಿ ಅಲ್ಲದೆ ಮತ್ತಾರೂ ಅಲ್ಲ. ಹಿಂದೆ ತ್ರೇತಾಯುಗದಲ್ಲಿ ನನಗೆ ಸ್ವಾಮಿಯಾಗಿದ್ದ ಶ್ರೀರಾಮಚಂದ್ರನೇ ಈತನನ್ನು ತಿಳಿದು ಭಕ್ತಿಯುಕ್ತನಾಗಿ ಕೃಷ್ಣನನ್ನು ಹೊಗಳಿ ಸ್ತುತಿಸಿ ತನ್ನ ಮಗಳಾದ ಜಾಂಬವಂತಿಯನ್ನು ಕೊಟ್ಟು ಮದುವೆ ಮಾಡಿ ಶಮಂತಕಮಣಿಯನ್ನು ಕೊಟ್ಟು ನಮಸ್ಕರಿಸಿ ಇದನ್ನು ಸ್ವೀಕರಿಸಿ ಅನುಗ್ರಹಿಸಬೇಕೆಂದು ಬೇಡಿಕೊಂಡನು. ಆಗ ಸಂತೋಷಭರಿತನಾದ ಶ್ರೀಕೃಷ್ಣನು ಶಮಂತಕಮಣಿಯನ್ನು ತೆಗೆದುಕೊಂಡು ಜಾಂಬವತಿಯೊಂದಿಗೆ ಬಂದು ದ್ವಾರಕಾಪಟ್ಟಣವನ್ನು ಹೊಕ್ಕು ರಾಜನ ಸಭೆಯಲ್ಲಿ ಸರ್ವರಿಗೂ ತಿಳಿಯುವಂತೆ ನಡೆದ ಸಂಗತಿಯನ್ನು ಜಾಂಬವತಿಯಿಂದ ಹೇಳಿಸಿ ಆ ರತ್ನವನ್ನು ಸತ್ರಾಜಿತನಿಗೆ ಕೊಟ್ಟನು. ಆಗ ಸತ್ರಾಜಿತನು ನಿಷ್ಕಾರಣವಾಗಿ ಕೃಷ್ಣನನ್ನು ದೂರಿದ ಅಪವಾದವನ್ನು ಕಳೆದುಕೊಳ್ಳುವುದಕ್ಕಾಗಿ ತನ್ನ ಮಗಳಾದ ಸತ್ಯಭಾಮಾದೇವಿಯನ್ನು ಕೃಷ್ಣನಿಗೆ ಮದುವೆ ಮಾಡಿಕೊಟ್ಟು ಅವಳಿಗೆ ಆ ಶಮಂತಕಮಣಿಯನ್ನು ಬಳುವಳಿಯಾಗಿ ಕೊಟ್ಟನು. ಅಂದಿನಿಂದ ಶಮಂತಕರತ್ನವು ಸತ್ಯಭಾಮೆಯ ಬಳಿಯಲ್ಲಿ ಇರುತ್ತಿತ್ತು. ಹೀಗಿರುವಲ್ಲಿ ಒಂದು ದಿನ ಪಾಂಡ ಪಾಂಡವರ ದರ್ಶನಕ್ಕಾಗಿ ಕೃಷ್ಣನು ಹಸ್ತಿನಾವತಿಗೆ ಹೋದ ಸಮಯ ಸಮಯವನ್ನು ಕಾದುಕೊಂಡಿದ್ದ ಆಶಾಬದ್ಧನಾದ ಶತಧನ್ವನು ಮೋಸದಿಂದ ಆ ಮಣಿಯನ್ನು ಸತ್ಯಭಾಮೆಯಿಂದ ಕಿತ್ತುಕೊಂಡು ಸತ್ರಾಜಿತನನ್ನು ಕೊಂದು ಹಾಕಿದನು. ಶ್ರೀಕೃಷ್ಣನು ಬಂದ ಮೇಲೆ ಸತ್ಯಭಾಮೆಯು ಈ ಸಂಗತಿಯನ್ನು ಹೇಳಲು ಕಪಟ ನಾಟಕ ಸೂತ್ರಧಾರಿಯಾದ ಶ್ರೀಕೃಷ್ಣನು ಅಂತರ್ಯದಲ್ಲಿ ಸಂತೋಷಭರಿತನಾಗಿ ಹೊರಗೆ ವಿಷಾದವನ್ನು ತೋರಿಸುತ್ತಾ ಅಣ್ಣನಾದ ಬಲರಾಮನ ಬಳಿಗೆ ಬಂದು ನಡೆದ ಸಂಗತಿಯನ್ನು ವಿವರಿಸಿ ಹೇಳಿ ಶತಧ್ವನನ್ನು ಕೊಂದು ಶಮಂತಕ ರತ್ನವನ್ನು ತರುವುದಕ್ಕಾಗಿ ತನಗೆ ಸಹಾಯವಾಗಿ ಬರಬೇಕೆಂದು ಕೇಳಿದನು. ಅದರಂತೆ ರಾಮಕೃಷ್ಣರಿಬ್ಬರು ಯುದ್ಧ ಸನ್ನದ್ಧರಾಗಿ ಬರುತ್ತಿರುವರೆಂಬ ವಾರ್ತೆಯನ್ನು ಕೇಳಿ ಶತಧನ್ವನು ತನ್ನ ಹತ್ತಿರವಿದ್ದ ಶಮಂತಕಮಣಿಯನ್ನು ಅಕ್ರೂರನಿಗೆ ಕೊಟ್ಟು ತಾನು ಕುದುರೆಯನ್ನು ಹತ್ತಿ ದಕ್ಷಿಣ ದಿಕ್ಕಿಗೆ ಓಡಿಹೋದನು. ಆದರೂ ರಾಮಕೃಷ್ಣರು ಅವನನ್ನು ಹಿಂಬಾಲಿಸಿ ಹೋಗುತ್ತಿದ್ದರು. ಕಡೆಗೆ ಕೃಷ್ಣನು ಶತಧನ್ವನನ್ನು ಕೊಂದು ಶೋಧನೆ ಮಾಡಿದಲ್ಲಿ ಅವನಲ್ಲಿ ರತ್ನವಿಲ್ಲವಿರುವುದನ್ನು ಕಂಡು ಖಿನ್ನನಾಗಿ ಈ ವಿಚಾರವನ್ನು ಬಲರಾಮನಿಗೆ ಹೇಳಲು ಬಲರಾಮನು ಕೋಪಾವಿಷ್ಟನಾಗಿ, ಕೃಷ್ಣ, ನೀನು ಮಾಯಾವಿ, ಧನಲೋಭದಿಂದ ಇಲ್ಲದ ಕಾರಣವನ್ನು ಹುಟ್ಟಿಸಿ ಬಂಧುಗಳನ್ನೇ ಕೊಲ್ಲುತ್ತಿರುವೆ, ಇದು ನಿನಗೆ ಸರಿಯಲ್ಲ ಎಂದು ಹೇಳಿ ಕೋಪಗೊಂಡು ತಾನು ಪಟ್ಟಣಕ್ಕೆ ಬರುವುದಿಲ್ಲವೆಂದು ಹಠ ಹಿಡಿದು ವಿದರ್ಭ ದೇಶಕ್ಕೆ ಹೊರಟು ಹೋದನು. ಎಷ್ಟು ವಿಧವಾಗಿ ಸಮಾಧಾನ ಮಾಡಿದರೂ ಬಲರಾಮನು ಒಪ್ಪದಿದ್ದ ಕಾರಣ ಕೃಷ್ಣನು ರಥಾರೂಢನಾಗಿ ದ್ವಾರಕೆಗೆ ಬಂದು ಬಿಟ್ಟನು. ಆಗ ಪಟ್ಟಣವಾಸಿಗಳೆಲ್ಲರೂ ಬಲರಾಮನಿಲ್ಲದೆ ಕೃಷ್ಣನು ಒಬ್ಬನೇ ಬಂದುದನ್ನು ಕಂಡು, ಈ ಕೃಷ್ಣನಿಗೆ ಹೆಣ್ಣು ಹೊನ್ನುಗಳ ಮೇಲೆ ಬಹಳ ಆಸೆ, ಆದ ಕಾರಣ ಎಲ್ಲಿಗೋ ಕರೆದುಕೊಂಡೋಗಿ ಅಣ್ಣನಾದ ಬಲರಾಮನನ್ನು ಕೊಂದು ಬಂದಿರುವನೆಂದು ದೂರುತ್ತಿದ್ದರು. ಅದನ್ನು ಕೇಳಿ ಕೃಷ್ಣನು ಖಿನ್ನನಾಗಿ ಮನಸ್ಸಿನಲ್ಲಿ ಕೊರಗುತ್ತಾ ತನಗೆ ಪ್ರಾಪ್ತವಾದ ಈ ಅಪವಾದವನ್ನು ಹೇಗೆ ಹೋಗಲಾಡಿಸಿಕೊಳ್ಳಬೇಕೆಂದು ಚಿಂತಿಸುತ್ತಿದ್ದನು. ಇತ್ತ ಅಕ್ರೂರನು ಆ ಶಮಂತಕ ರತ್ನ ಸಹಿತನಾಗಿ ಕಾಶಿ ಕ್ಷೇತ್ರಕ್ಕೆ ಹೋಗಿ ಅಲ್ಲಿ ವಾಸಿಸುತ್ತಾ ಬಹಳವಾಗಿ ಚಿನ್ನವನ್ನು ಸಂಪಾದಿಸಿ ಅನೇಕ ಗುಡಿಗೋಪುರಗಳನ್ನು ಕಟ್ಟಿಸಿ ಯಜ್ಞ ಯಾಗಾದಿಗಳನ್ನು ಮಾಡಿ ಲೋಕಗಳನ್ನು ತೃಪ್ತಿಪಡಿಸಿದನು. ಆ ಮಣಿಯ ಮಹಿಮೆಯಿಂದ ರೋಗಾದ್ಯುಪ್ತ ರೋಗಾದ್ಯುಪದ್ರವಗಳಿಲ್ಲದೆ ಅಕ್ರೂರನು ಶುಚಿರ್ಭೂತನಾಗಿ ಅಟ್ಟಹಾಸದಿಂದ ತನ್ನ ಪಟ್ಟಣಕ್ಕೆ ಬಂದನು. ಇದೆಲ್ಲವನ್ನು ತನಗೆ ತಿಳಿದಿದ್ದರೂ ಕಪಟನಾಟಕ ಸೂತ್ರಧಾರಿಯಾದ ಶ್ರೀಕೃಷ್ಣನು ಏನೂ ತಿಳಿಯದವನಂತೆ ಮೌನದಿಂದಿರುತ್ತಿದ್ದನು. ಒಂದು ದಿನ ದೇವರ್ಷಿಯಾದ.